ಖಾಸಗಿ ಬಸ್ ಹಾಗೂ ದ್ವಿಚಕ್ರ ವಾಹನದ ನಡುವೆ ಅಪಘಾತ ಸಂಭವಿಸಿದೆ. ಇನ್ನು ಅಪಘಾತದಲ್ಲಿ ದಂಪತಿಗಳಿಬ್ಬರು ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾರೆ. ಚಿಂತಾಮಣಿಯ ಕಾಕತಿ ಗ್ರಾಮದ ಬಳಿಯಲ್ಲಿ ನಡೆದಂತಹ ದುರ್ಘಟನೆ ಇದು. ಚಂದ್ರಪ್ಪ 54 ವರ್ಷದ ಚಂದ್ರಪ್ಪ, 45 ವರ್ಷದ ಬೇಬಮ್ಮ ಮೃತ ದಂಪತಿಗಳಾಗಿದ್ದಾರೆ. ಕಾಗತಿ ಗ್ರಾಮದಿಂದ ತೆರಳುವಾಗ ಈ ಒಂದು ಅಪಘಾತವಾಗಿದೆ. ಚಿಂತಾಮಣಿಯಿಂದ ಮುರುಗಮಲ್ಲ ಗ್ರಾಮಕ್ಕೆ ಅಂತ ಹೇಳಿ ಹೋಗ್ತಾ ಇದ್ರು ಖಾಸಗಿ ಬಸ್ನಲ್ಲಿ. ಇನ್ನು ಸ್ಥಳಕ್ಕೆ ಚಿಂತಾಮಣಿ ಗ್ರಾಮಾಂತರ ಪೊಲೀಸರು ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆ ನಡೆಸಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನಲ್ಲಿ ಆಗಿರುವಂತಹ ಘಟನೆ ನೋಡಿ, ಪಾಪ ದಂಪತಿಗಳಿಬ್ಬರು ಸಾವನ್ನಪ್ಪಿದ್ದಾರೆ. ಖಾಸಗಿ ಬಸ್ ಹಾಗೂ ದ್ವಿಚಕ್ರ ವಾಹನ ನಡುವೆ ಅಪಘಾತ ಆಗಿದೆ. ಅಲ್ಲಿ ಅಪಘಾತದಲ್ಲಿ ದಂಪತಿಗಳಿಬ್ಬರು ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದಾರೆ. ಚಿಂತಾಮಣಿಯ ಕಾಗತಿ ಗ್ರಾಮದ ಬಳಿಯಲ್ಲಿ ಆದಂತಹ ದುರ್ಘಟನೆ ಇದು. 54 ವರ್ಷದ ಚಂದ್ರಪ್ಪ, 45 ವರ್ಷದ ಬೇಬಮ್ಮ ಮೃತ ದಂಪತಿಗಳಾಗಿದ್ದಾರೆ. ಕಾಗತಿ ಗ್ರಾಮದಿಂದ ಇವರು ಹೋಗ್ತಾ ಇದ್ರು. ಆ ಸಂದರ್ಭದಲ್ಲಿ ಆಯಿತು ಈ ಒಂದು ಆಕ್ಸಿಡೆಂಟ್. ಚಿಂತಾಮಣಿಯಿಂದ ಮುರುಗಮಲ್ಲ ಗ್ರಾಮಕ್ಕೆ ಹೋಗ್ತಾ ಇತ್ತಂತೆ ಖಾಸಗಿ ಬಸ್. ಸ್ಥಳಕ್ಕೆ ಚಿಂತಾಮಣಿ ಗ್ರಾಮಾಂತರ ಪೊಲೀಸರು ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆ ಕೂಡ ನಡೆಸಿದ್ದಾರೆ. ನೋಡಿ, ಬೈಕ್ ಜೊತೆಗೆ ಬಸ್, ಬೈಕು ಬಸ್ಸು ಇವೆರಡೂ ಗುದ್ಕೊಂಡಿದೆ. ಗುದ್ಕೊಂಡು ಪಾಪ ದಂಪತಿಗಳಿಬ್ಬರು ಸಾವನ್ನಪ್ಪಿರುವಂಥದ್ದು. ಇವರೊಂದು ಕಡೆಗೆ ಹೋಗ್ತಾ ಇದ್ರು, ಆ ಬಸ್ ಒಂದು ಕಡೆಗೆ ಹೋಗ್ತಾ ಇತ್ತು. ಕಾಗತಿ ಗ್ರಾಮದಿಂದ ತೆರಳುವಂತಹ ಸಂದರ್ಭದಲ್ಲಿ ದಂಪತಿಗಳು ಆಗಿರುವಂತಹ ಅಪಘಾತ ಇದು. ಇನ್ನು ಬಸ್ ಎಲ್ಲಿ ಹೋಗ್ತಾ ಇತ್ತು? ಚಿಂತಾಮಣಿಯಿಂದ ಮುರುಗಮಲ್ಲ ಗ್ರಾಮಕ್ಕೆ ಹೋಗ್ತಾ ಇತ್ತು ಬಸ್ಸು ಪ್ಲಸ್ ಬೈಕು. ಸೊ ದಂಪತಿಗಳೇನಾಗಿದ್ದಾರೆ, ತೀರ್ಕೊಂಡ್ಬಿಟ್ಟಿದ್ದಾರೆ ಈ ಒಂದು ಅಪಘಾತದಿಂದ.